ಸಮುದ್ರದಲ್ಲಿ ಅಲೆಗಳ ಉಬ್ಬರ ಇದೆ, ಹೀಗೆ ಹೀಗೆ ಉಬ್ಬರ ಇದೆ, ವಿಪರೀತ ಉಬ್ಬರ. ವಿವೇಕಾನಂದರಿಗೆ ಅಲ್ಲಿಂದ ಒಂದು ಒಂದೂವರೆ ಮೈಲಿ ದೂರದಲ್ಲಿ ಒಂದು ಬಂಡೆ ಕಾಣಿಸ್ತಿದೆ, ಆ ಬಂಡೆಗೆ ಹೋಗ್ಬೇಕು ಅಂತ ಅನಿಸ್ತಾ ಇದೆ. ಹೇಗೆ ಹೋಗ್ಬೇಕು ಅಂತ ಯೋಚನೆ ಮಾಡಿದ್ರೆ ಅಲ್ಲಿ ಯಾವ ಅಂಬಿಗನೂ ಕೂಡ ಅಥವಾ ಅಲ್ಲಿ ಮೀನುಗಾರರು ತುಂಬಾ ಜನ ಇದ್ರು, ಯಾರು ಕೂಡ ಅವ್ರನ್ನ ಬಿಡಿಸೋಕ್ ಧೈರ್ಯ ಮಾಡ್ತಿಲ್ಲ. ವಿಪರೀತ ಉಬ್ಬರ ಇದೆ, ಎರಡನೇದು ಬಿಸಿ, ಅದಾಗುದಿಲ್ಲ ಬೇಡ ಅಂತ ಹೇಳ್ತಾರೆ. ಆದ್ರೆ ವಿವೇಕಾನಂದರು ಒಂದ್ಸರಿ ನೋಡ್ತಾರೆ, ಎರಡು ಸರಿ ನೋಡ್ತಾರೆ, ಮೂರನೇ ಸರಿಗೆ ಸಮುದ್ರಕ್ಕೆ ಹಾರಿ ಬಿಡ್ತಾರೆ. ಹಾರಿ ಹಾಗೆ ಈಜ್ಕೊಂಡು ಹೋಗಿ ಆ ಬಂಡೆ ಮೇಲೆ ಕುತ್ಕೊಬಿಡ್ತಾರೆ. ಯೋಚನೆ ಮಾಡಿ, ನೆತ್ತಿ ಮೇಲೆ ಸುಡುವ ಸೂರ್ಯ, ಕೆಳಗೆ ಕಾದ ಬಂಡೆ, ಸುತ್ತ ಬಿಸಿ ಅಲೆಗಳು, ಮೀನುಗಾರರು ಹೋಗೋಕೆ ಹೆದರ್ತಿದ್ದಂಥ ಜಾಗ ವಿವೇಕಾನಂದರು ಹೋಗಿ ಈಜ್ಕೊಂಡು ಹೋಗಿ ಕುತ್ಕೊಳ್ತಾರೆ. ಕುತ್ಕೊಂಡು ಅವರು ಹೋಗಿದ್ನ ಒಂದಷ್ಟು ಜನ ಗಮನಿಸಿರ್ತಾರೆ. ಇವ್ರು ಎಷ್ಟೊತ್ತಾದ್ರೂ ಬರ್ದಿದ್ ನೋಡಿ ಇವ್ರಿಗೆ ಊಟ ಕೊಡೋಕ್ಕೋಸ್ಕರ ಕೆಲವರು ಕಷ್ಟಪಟ್ಟು ಆ ಜಾಗಕ್ಕೆ ಹೋಗ್ತಾರೆ. ವಿವೇಕಾನಂದರು ಸತತ ಮೂರು ದಿವಸ ಆ ಬಂಡೆಯಿಂದ ಏಳಲೇ ಇಲ್ಲ. ಪದ್ಮಾಸನದಲ್ಲಿ ಕೂತ್ಕೊಂಡು ಧ್ಯಾನಸ್ಥರಾಗಿ ಸತತ ಮೂರು ದಿವಸ ಅಲ್ಲೇ ಕೂತಿರ್ತಾರೆ, ಎದ್ದೇಳಲೇ ಇಲ್ಲ ಅವರು. ಒಬ್ಬರು ಅಜ್ಜಿ ಹೇಗೋ ಮಾಡಿ ಅಲ್ಲಿ ಹೋಗ್ತಾರೆ, ಅಲ್ಲಿ ಊಟ ಇಟ್ಟು ಬರ್ತಾರೆ. ಎರಡನೇ ದಿವಸ ಹೋಗ್ತಾರೆ, ಊಟ ಇಟ್ಟು ಬರ್ತಾರೆ. ಮೂರನೇ ದಿವಸ ಹೋದಾಗ್ಲೂ ಕೂಡ ಮೊದಲೆರಡು ದಿವಸದ ಊಟ ಅಲ್ಲೇ ಇರ್ತದೆ. ಮೂರನೇ ದಿವಸಕ್ಕೆ ಅವರಿಗೆ ಎಚ್ಚರ ಆಗುತ್ತೆ, ಹೇಳ್ತಾರೆ. ಎದ್ದ ಮೇಲೆ ಮುಂದೆ ಅಲ್ಲಿ ಏನಾಯ್ತು, ಅವತ್ತು ನಾನು ಏನ್ ಕಂಡೆ ಅಂತ ಹೇಳಿ ಅಮೇರಿಕಕ್ಕೆ ಹೋಗ್ತಾರೆ. ಮುಂದೆ ಅಮೇರಿಕಕ್ಕೆ ಹೋದಾಗ ಅವ್ರು ಅಮೇರಿಕದಲ್ಲಿ ಶಿಷ್ಯ ಬಳಗ ಸೃಷ್ಟಿಯಾಗುತ್ತೆ. ಆ ಶಿಷ್ಯ ಬಳಗಕ್ಕೆ ಹೇಳ್ತಾರೆ ವಿವೇಕಾನಂದರು, ನಾನು ಒಂದು ಅದ್ಭುತ ದಿವ್ಯವಾದ ದೃಶ್ಯ ಕಂಡೆ. ತಾಯಿ ಭಾರತಿ ಕಾಳಿ ಕಾಳಿ ಜಗನ್ಮಾತೆ ಮಹಾಕಾಳಿ ತನ್ನ ಕೂದಲುಗಳನ್ನ ಕೆದರಿಕೊಂಡು ಹಾ ಅಂತೇಳಿ ತಲೆ ಕುಡವಿ ಎದ್ದೇಳ್ತಿರೋದನ್ನ ನಾನು ನೋಡಿದ್ದೀನಿ. ಇಡೀ ಭಾರತದ ನರನಾಡಿ ಜಾಗೃತ ಆಗ್ತಿರೋದು ನಾನು ನೋಡ್ತಿದ್ದೀನಿ. ಭಾರತ ಮತ್ತೊಮ್ಮೆ ವಿಶ್ವಗುರು ಆಗೋದನ್ನ ನನ್ನ ಕಣ್ಣಲ್ಲಿ ನಾನು ನೋಡಿದ್ದೀನಿ ಅಂತ ಹೇಳಿ ವಿವೇಕಾನಂದ ಹೇಳ್ತಾರೆ. ಮುಂದೆ ಅದನ್ನೇ ಕುವೆಂಪು ಅವರು ಇಂದಿನ ದೇವರು ಅಂತ ಒಂದು ಕವಿತೆಯಲ್ಲಿ ಬರೆದಿದ್ದಾರೆ. ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ, ಹಿಗ್ಗದೆಯ ಕುಗ್ಗದೆಯ ನುಗ್ಗಿ ನಡೆ ಮುಂದೆ, ನೂರು ದೇವರುಗಳ ನೂಕಾಚೆ ದೂರ, ತಾಯಿ ಭಾರತೀಯ ದೇವಿ ನಮಗಿಂದು ಪೂಜಿಸುವ ಭಾರ. ನೂರು ದೇವರುಗಳ ನೂಕಾಚೆ ದೂರ, ತಾಯಿ ಭಾರತೀಯ ದೇವಿ ನಮಗಿಂದು ಪೂಜಿಸುವ ಭಾರ. ದೇಹ ನಶ್ವರವೆಂದು ಆತ್ಮವೆಚ್ಚುತವೆಂದು, ದೇಹ ನಶ್ವರವೆಂದು ಆತ್ಮವಚ್ಯುತವೆಂದು, ಜನ್ಮಗಳು ಭಾವೆಂದು ನಡೆ ಮುಂದೆ ನಡೆ ಮುಂದೆ ನುಗ್ಗಿ ಮಡೆ ನಡೆ ಮುಂದೆ, ಹಿಗ್ಗದೆಯ ಕುಗ್ಗದೆಯ ನುಗ್ಗಿ ನಡೆ ಮುಂದೆ ಅಂತ ಕುವೆಂಪು ಹೇಳ್ತಾರೆ. ಇದು ವಿವೇಕಾನಂದರ ಮಾತು, ಉಪನಿಷತ್ ವಾಕ್ಯ. ಆ ವಿವೇಕಾನಂದರ ಮಾತು ಒಂದ್ ದಿವಸ ಮುಂದೆ ವಿವೇಕಾನಂದರಿಗೆ ಇಂಗ್ಲೆಂಡಲ್ಲಿ ಒಬ್ಳು ನಿವೇದಿತಾ ಅಂತ ಒಬ್ಳು ಶಿಷ್ಯ ಸಿಗ್ತಾಳೆ. ಆ ಶಿಷ್ಯ ಕೇಳ್ತಾಳೆ ವಿವೇಕಾನಂದರಿಗೆ, ನೀವೇನ್ ಬರೀ ಭಾಷಣ ಮಾಡ್ಕೊಂಡು ಓಡಾಡ್ತಿದ್ರಿ, ಕಣ್ ಕಣ್ಣಲ್ಲಿ ತಿರುಗ್ತಾ ಇದ್ದೀರಿ, ನೀವು ಏನೂ ಮಾಡ್ತಿಲ್ಲ, ಏನ್ ಇದಿಷ್ಟಕ್ಕೆ ಇದಿಷ್ಟು ಏನು ಉಪಯೋಗ ಅಂತ ಕೇಳ್ತಾರೆ. ಅದಕ್ಕೆ ವಿವೇಕಾನಂದರು ಹೇಳ್ತಾರೆ, ನಾನು ಏನು ಮಾಡ್ತಿದ್ದೀನಿ ಅಂತ ಹೇಳಿ ಮುಂದಿನ ಒಂದು ಸಾವಿರ ವರ್ಷಗಳಲ್ಲಿ ಗೊತ್ತಾಗುತ್ತೆ. ಈ ದೇಶದ ಯುವಕರು ತಮ್ಮ ಮೈಯಿನ ಪ್ರಜ್ಞೆ ಮರೆತು ನನ್ನ ವಿಚಾರಗಳನ್ನ ಇಟ್ಕೊಂಡು ಇಡೀ ದೇಶ ದೇಶ ಸುತ್ತುತ್ತಾರೆ ಅಂತ ಹೇಳ್ತಾರೆ. ಅದೇ ಇದು, ಅದೇ ಇದು. ಯಾಕೆ ವಿವೇಕಾನಂದರು ವಿಚಾರ ಬೇಕು ಭಾರತಕ್ಕೆ ಅಂತ ಹೇಳಿದ್ರೆ, ಭಾರತ ತನ್ನನ್ನು ತಾನು ಮರೆತು ಬಿಟ್ಟಿದೆ. ಭಾರತ ತಾನು ಏನು ಅಂತ ಹೇಳಿ ಮರೆತ್ಕೊಂಡು ಹೋಗಿದೆ. ಸಾವಿರಾರು ವರ್ಷಗಳಿಂದ ವಿದೇಶಿಯರ ಹಿಡಿತದಲ್ಲಿದ್ದ ನಮಗೆ ನಾವ್ ಯಾರು ಅಂತ ಮರೆತು ಹೋಗಿದೆ. ಈ ಪ್ರಜ್ಞೆನ ಮತ್ತೆ ಜಾಗೃತ ಮಾಡಬೇಕು. ನಾವು ಅಮೃತ ಪುತ್ರರು ಅಂತ ವಿವೇಕಾನಂದರು ಹೇಳಿದ್ರು, ಅದು ಕೂಡ ಉಪನಿಷತ್ ವಾಕ್ಯನೇ. ಅಮೃತಸ್ಯಾಹ ಪುತ್ರೋಹಂ, ಅಮೃತ ಪುತ್ರರು ಅಂತ ಉಪನಿಷತ್ಗಳಲ್ಲಿ ಬರ್ತದೆ ಅದು. ಶ್ವೇತಾಶ್ವತರ ಉಪನಿಷತ್ತು ಅದು. ಆ ಪ್ರಜ್ಞೆ ಜಾಗೃತ ಮಾಡಬೇಕು. ಯಾಕೆ ಜಾಗೃತ ಮಾಡಬೇಕು? ಇಡೀ ವಿಶ್ವ ಒಂದು ಕಾಲದಲ್ಲಿ ಭಾರತಕ್ಕೆ ವಿದೇಶಿಯರು ಗುಲಾ ಗುಲಾಮ್ಗಿರಿಲಿದ್ದ ಕಾಲದಲ್ಲಿ, ಭಾರತ ಗುಲಾಮ್ಗಿರಿಲಿದ್ದ ಕಾಲದಲ್ಲಿ ಈಗ ಇನ್ನೊಂದ್ ತರ ಗುಲಾಮ್ಗಿರಿ ಹೋಗಿದೆ. ಯಾವ ಗುಲಾಮ್ಗಿರಿ ಗೊತ್ತಾ ಅದು? ನಾವ್ ಯಾರು ಅಂತ ಮರೆತು ಬಿಟ್ಟಿದ್ದೀವಿ.